ಅವರು ಬಹಳ ಮೇಧಾವಿಗಳು, ಅವ್ರ ಅನುಭವ ಜಾಸ್ತಿ ಇದೆ, ಅವ್ರಿಗೆ ಜ್ಯೋತಿಷ್ಯ ಕೂಡ ಗೊತ್ತಿದೆ. ಇನ್ನು ಅವರ ನುಡಿಮುತ್ತುಗಳು ಏನೇನು ಮಾತಾಡ್ತಾ ಇದ್ದಾರೋ ನಾವೆಲ್ಲ ಬಹಳ ಸಂತೋಷದಿಂದ ಕೇಳ್ತಾ ಇದ್ದೀವಿ. ಅವ್ರು ಮಾತಾಡೋರ್ಗು ನಾನು ಅವ್ರ ಬಾಯಿಗೆ ಬೀಗ ಹಾಕೋ ಶಕ್ತಿ ನನಗಿಲ್ಲ. ಅವ್ರ ಬೀಗ ಹಾಕ್ಬಾರ್ದು, ಅವ್ರು ಮಾತಾಡ್ತಾ ಇರ್ಬೇಕು. ಅವ್ರು ಮಾತಾಡ್ಬೇಕು. ಅವ್ರಿಗೆ ಪಾಪ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ನಮ್ಮ ಜನ, ನಮ್ಮ ಸರ್ಕಾರ ಅವ್ರ ಕೈಲಿ ನಿಂತ್ಕೊಳಕ್ಕಾಗ್ತದೆ, ನಮ್ಗೆ ಸಿಗ್ಲಿಲ್ವಲ್ಲ ಅಂತ ಹೇಳಿ ಪಾಪ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ. ಪಾಪ ಅವರು ಬಹಳ ಮೇಧಾವಿಗಳು, ಅವ್ರ ಅನುಭವ ಜಾಸ್ತಿ ಇದೆ, ಅವ್ರಿಗೆ ಜ್ಯೋತಿಷ್ಯ ಕೂಡ ಗೊತ್ತಿದೆ. ಇನ್ನು ಅವರ ನುಡಿಮುತ್ತುಗಳು ಏನೇನು ಮಾತಾಡ್ತಾ ಇದ್ದಾರೋ ನಾವೆಲ್ಲ ಬಹಳ ಸಂತೋಷದಿಂದ ಕೇಳ್ತಾ ಇದ್ದೀವಿ. ಅವ್ರು ಮಾತಾಡೋರ್ಗು ನಾನು ಅವ್ರ ಬಾಯಿಗೆ ಬೀಗ ಹಾಕೋ ಶಕ್ತಿ ನನಗಿಲ್ಲ. ಅವ್ರ ಬೀಗ ಹಾಕ್ಬಾರ್ದು, ಅವ್ರು ಮಾತಾಡ್ತಾ ಇರ್ಬೇಕು. ಅವ್ರು ಮಾತಾಡ್ಬೇಕು. ಅವ್ರಿಗೆ ಪಾಪ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ನಮ್ಮ ಜನ, ನಮ್ಮ ಸರ್ಕಾರ ಅವ್ರ ಕೈಲಿ ನಿಂತ್ಕೊಳಕ್ಕಾಗ್ತದೆ, ನಮ್ಗೆ ಸಿಗ್ಲಿಲ್ವಲ್ಲ ಅಂತ ಹೇಳಿ ಪಾಪ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ.